ಇದು ನೋಡ್ರಿ ಫ್ರೆಂಡ್ಸ, ನನ್ನ ಗಂಡನ ಮನೆ. ಇವತ್ತು ನಾನು ನನ್ನ ಗಂಡನ ಮನೆಗೆ ಬಂದೀನಿ ರೀ. ಗಂಡನ ಮನೆಯ home tour ಮಾಡಾಕತ್ತೀನಿ ರೀ. ನಾವು ಹೊಲದೊಳಗೆ ಇರ್ತೇವಲ್ಲ ರೀ, ಬೇರೆ ಹೊಲದೊಳಗೆ. ಇವತ್ತು ನಮ್ಮ ಊರಿಗೆ ಬಂದೀವಿ ರೀ ನಾವು. ಇದು ಎಲ್ಲಿರೋದು ಮನೆ ಅಂತಂದ್ರೆ ಫಿರೋಜಾಬಾದ ನೋಡ್ರಿ. ಫಿರೋಜಾಬಾದ್ ಒಳಗೆ ನಮ್ಮ ಗಂಡನ ಮನೆ ಇರೋದು ರೀ. ಇದು ಇಲ್ಲೇ ನೋಡ್ರಿ, ಹೊರಗಿನ ತೋರ್ಸಕತ್ತೀನಿ ರೀ ನಾನು ಮೊದಲ. ಈಗ ಒಳಗಡೆ ಯಾವ ರೀತಿ ಅದ ಮನೆ ಪೂರ್ತಿ ಅಂತ ನಾನು ತೋರಿಸ್ತೀನಿ ರೀ ನಾನು.
ಸರಿ.
ಹ್ಞೂ ಮಾಡು.
ಕಾಣಿಸ್ತದ.
ಹ್ಮ್.
ಈಗ ನೋಡ್ರಿ, home tour ಮಾಡಕತ್ತೀವ್ರಿ ನಾವ. ನಮ್ ಗಂಡನ ಮನಿದ home tour ರೀ. ಆ, ಮನಿ ಹೆಂಗ್ ಹೆಂಗದ ಅಂತೆಲ್ಲ ತೋರಿಸ್ತೀನಿ. ಇಲ್ಲಿ ಫಸ್ಟಿಗೆ ಗಣಪತಿ ಗಣಪತಿ ಇದು ಅದ ರೀ ಮೂರ್ತಿ. ಆದ್ರೆ ಇಲ್ಲೆಲ್ಲ ಚೀಲ ಹಚ್ಬಿಟ್ಟಾರ, ಅದ್ರ ಕಾಣಿಸಲಾಗ್ಯದ ಇಲ್ಲಿ. ಮತ್ತ ಈ ಕಡೆ ಎಲ್ಲಾ ಚೀಲ ಹಚ್ಚಾರ. ಹಳ್ಳಿ ಮನಿ ಯಾವ ರೀತಿ ಅಂತ ಹೇಳಿ ನಾನು ಇವತ್ತು ತೋರ್ಸಕತ್ತೀನಿ ರೀ. ಇಲ್ಲಿ ಅಂತ್ರ ಇಲ್ಲೇ ಒಂದ ಮಂಚ ಹಾಕ್ಯಾರ ಇಲ್ಲಿ. ಆ ಮ್ಯಾಲೆಲ್ಲ ಬೇಕೆಲ್ಲಾರ ಸಾಮಾನುಗಳೆಲ್ಲ ಅಷ್ಟು ಮ್ಯಾಲ ಇಟ್ಟಾರ.
ಡೊಳ್ಳು ಡೊಳ್ಳು ಡೊಳ್ಳು.
ಅಲ್ಲಿ ಕಾಣಿಸ್ತಾವಲ್ರಿ ಅವ ಡೊಳ್ಳುಗಳು. ಆ ಅಂದ್ರ ಪೂಜಾರಿಗಳ ಮನ್ಯಾಗ ಇರ್ಬೇಕಾಗಿರೋ ವಸ್ತು ಅದು. ಅಲ್ಲಿ ಡೊಳ್ ಇಟ್ಟಾರ್ರಿ. ಈಗ ಅಷ್ಟೇ ಬಡದ್ ಬಂದ.
ಅಕ್ಕಿ ಡೊಳ್ಳು ಅಂದ್ರೆ ಖಾಲಿ ಅದ ಕಂತ ಡೊಳ್ಳು.
ಹಾ, ಇಲ್ಲಿ ಅದಲ್ರಿ ಇದು ಈ ರೀತಿ ಡೊಳ್ಳುಗಳ್ರಿ ಎಲ್ಲದು. ಈಗ ಬಾರ್ಸ್ ಇವತ್ತ ಪಲ್ಲಕ್ಕಿ, ನಿನ್ನೆ ಪಲ್ಲಕ್ಕಿ ಸಲುವಾಗಿ ಬಾರ್ಸಿಟ್ಟಾರ ಇಲ್ಲಿ. ಮತ್ತ ಅಲ್ಲಿ ಮ್ಯಾಲ ಬಿ ಎರಡು ಕಾಣಿಸ್ತಾವ ಅದೇ ಅವರಿ. ಈ ಕಡೆ ಸಮು, ಈ ಕಡೆ ಇಲ್ಲಿ ನಮ್ಮ ಸಮು ಹಾಯ್ ಮಾಡ್ತಾಳ ನೋಡ್ರಿ.
ಹಾಯ್ ಸಮು.
ಬಾರೆ ಬಂದು ನೀನು ಮಾಡ್ತಿ.
ಹಾಯ್ ಮಾಡು.
ಈಗ ನಮ್ಮ ಸ್ವಲ್ಪ ಬಾರ್ಸ್ಲಿಕತ್ತ ನೋಡ್ರಿ ಡೊಳ್ಳೆಲ್ಲ. ಹಾ, ಏ ಬಡಿಬೇಡ್ರಿ.
ಜಾಗ.
ಈಗ ಇದು ಮ್ಯಾಲ ಬೇಕಲ್ಲ ಸಾಮಾನುಗಳೆಲ್ಲ ಮ್ಯಾಲ ಇಟ್ಬಿಟ್ಟಾರ ಇಲ್ಲಿ. ಏನ್ ಬೇಕಾಗೋ ಅಷ್ಟ ತಳಗಿಡ್ತಾರ್ರಿ. ಮತ್ತ ಈಗ ಈ ಕಡೆ ಬಂದ್ರ ಇಲ್ಲೊಂದ್ ಟಿವಿ ಅದ ರೀ. ಇದು ಟಿವಿ ನಮ್ದ ಲಗ್ನ ಆದ್ಮೇಲೆ ಎರಡ್ ವರ್ಷಕ್ಕೆ ತೊಗೊಂಬಂದಾರ ಇದು.
ಬಾಗಲ್ ತೆಗಿ, ಕತ್ತಲಾಗ್ತದ.
ಈಗ ಏನಿಲ್ಲ ಅಂತಂದ್ರು ಹತ್ತು ವರ್ಷದ ಟಿವಿ ಇದು. ಇವೆಲ್ಲ ನಮ್ಮ ಅನ್ನಪೂರ್ಣ ಲಗ್ನದಾಗಿನ ಹೂವ ರೀ ಇವು. ನಿನ್ ಲಗ್ನದನವಲ್ಲ ಇವು, ಆಕಿನ ಲಗ್ನದನ ಇಟ್ಟಾರ್ರಿ ಇವು.
ಹ್ಮ್.
ಇಲ್ಲೆಲ್ಲ ಅಂತ್ರ ಊರ್ಲಿದ ಅಡಿಗೆ ಅದು ತಂದ್ಕೆಸ ಇಲ್ಲಿ ಇಡ್ತಾರೆ ನಮ್ಮ ಅತ್ತಿ.
ಕಲ್ ಕಲ್ ಮ್ಯಾಗ ಅಲ್ಲಿ ಒಂದು ಬ್ಯಾಗ್ ಫೋಟೋ.
ದೇವ್ ಪರ್ಸರ್ ಅದ.
ಇಲ್ಲಿ ಮ್ಯಾಗ ಫೋಟೋ ಅದಲ್ಲ, ನಿಮ್ಮ ಅತ್ತಿ ಫೋಟೋ ಅದಲ್ಲ. ಈ ಕಡೆ ಅಂತಂದ್ರ ನಮ್ಮ ಅನ್ನಪೂರ್ಣ ಅಂದ ಟೀಚರ್ ಅದ ರೀ. ಮತ್ ಇದು ಏನಂತಾರೆ, ನಿಲ್ಗನ್ನಡಿ ಏನ್ ನಿಲ್ಗನ್ನಡಿ ಅಂತ್ರಿ ಇದು.
ನೀಲ್ಗನಡಿ. ಹ್ಮ್.
ಇದು ಮೇಕಪ್ ಸೆಟ್ ಅಂತ್ರಿ. ಇದು ನಮ್ಮ ಅನ್ನಪೂರ್ಣ ಅಂದದ ರೀ. ಇದೊಂದು ಟಿಜರಿ ಬೇಕಿಲ್ಲ. ನಮ್ಮ ಲಕ್ಷ್ಮಿ ಎಲ್ಲ ಏನಂತಂದ್ರ ಆ ಲಕ್ಷ್ಮಿ ಲಕ್ಷ್ಮಿ ಮನ್ಯಾಗ ಟಿಜರಿ ಮಂಚ ಎಲ್ಲ ನಮ್ಮ ನಮ್ಮ ಮನ್ಯಾಗ. ಅನ್ನಪೂರ್ಣ ಅಂದ ಹೋದ ವರ್ಷ ಅಷ್ಟೇ ಮದ್ವೆ ಆಗ್ಯದಲ್ರಿ ಆಕಿನೂ ಇಲ್ಲೇ ಅದಾವ ನೋಡ್ರಿ ಇವೆಲ್ಲ. ಆ, ಅಲ್ಲೇ ಮ್ಯಾಲ ನೋಡಿದ್ರ ಕನಕದಾಸನ ಫೋಟೋ ಅದ ರೀ.
ಆಕಿ ಹೋಳಿಗೆ ಮಾಡಿ ತೋರ್ಸಿ.
ಹಾ,
ಆಕಿ ಹೋಳಿಗೆ ಮಾಡಿ ತೋರ್ಸು.
ಅಲ್ಲೇ ಮ್ಯಾಲ ಕನಕದಾಸನ ಫೋಟೋ ರೀ. ಮತ್ತ ಆಚೆ ಕಡೆಗೆ ರಾಧಾಕೃಷ್ಣ ಫೋಟೋ.
ನಮ್ಮ ನಾ ನಮ್ಮ ನೆಗಡಿ ಮಾಡ್ಯಾಳ ಹೋಳಿಗೆ ಅಂತ ತೋರ್ಸು.
ಇಲ್ಲಿ ನಮ್ಮ ಅತ್ತಿ ನಮ್ಮ ಮಾವ ನೋಡ್ರಿ ಇಬ್ರು ಫೋಟೋದೊಳಗ. ಹ್ಮ್ ಈ ಕಡೆ ಬಂದ್ರ ಈಗ ಅಡ್ಗಿ ಮನಿ ರೀ ಒಂದು.
ಹೋಳಿಗೆ ಮಾಡಿ ತೋರ್ಸು, ಸಾನ ಮಾಡಿ ತೋರ್ಸು. ನಮ್ಮ ನೆಗಡಿ ಮಾಡ್ಯಾಳ
ಇದು ಅಡ್ಗಿ ಮನಿ ನೋಡ್ರಿ.
ಹೋಳಿಗೆ ಅದು.
ಆ ಮೊದ್ಲೆಲ್ಲ ಇಲ್ಲಿ ಗ್ಯಾಸಿನ ಕಟ್ಟಿ ಅದು, ಇದು ಗ್ಯಾಸಿನ ಕಟ್ಟಿ ಇದ್ದಿರ್ಲಿಲ್ರಿ ಮೊದ್ಲ. ನಾವಿಲ್ಲಿ ಇಲ್ಲಿ ಕುಂತ ನಾನು
ಲೈಟ್ ಹಾಕಕ್ಕ, ಅಕ್ಕ ಲೈಟ್ ಹಾಕ್.
ಲೈಟ್ ತವ ಅನು.
ಆವ.
ಇಲ್ಲಿ ಕುಂತ ನಾನು ರೊಟ್ಟಿ ಮಾಡ್ತಿದ್ರಿ ಅವಾಗ. ಇಲ್ಲಿ ರೊಟ್ಟಿ ಮಾಡ್ತಿದ್ದೆ. ಆಚೆ ಇಲ್ಲಿ ಒಂದು ಒಲಿ ಇತ್ರಿ, ಆಚೆ ಕಡೆಗೆ ಒಂದು ಒಲಿ, ಆಚೆ ಕಡೆಗೆ ಒಬ್ರ ಪಲ್ಯ ಮಾಡ್ತಿದ್ವಿ, ಈಚೆ ಕಡೆಗೆ ಒಬ್ರ ರೊಟ್ಟಿ ಮಾಡ್ತಿದ್ವಿ ಅವಾಗ. ಈಗ ಹೋದ ವರ್ಷ ಅಷ್ಟೇ ಇದು ಗ್ಯಾಸಿನ ಕಟ್ಟಿ ಕಟ್ಟಿರೋದ್ರಿ. ಮೊದ್ಲು ಇಷ್ಟು ವರ್ಷ ಗ್ಯಾಸಿನ ಕಟ್ಟಿ ಅದೇನು ಇದ್ದಿರಲಿಲ್ಲ. ಹೋದ ವರ್ಷನೇ ಇದೊಂದು ಗ್ಯಾಸ್ ತಗೊಂಡ್ರ, ಇದು ಗ್ಯಾಸಿನ ಕಟ್ಟಿ ಕಟ್ಟಾರ. ಇಲ್ಲಿ ಕುಂತ ರೊಟ್ಟಿ ಮಾಡ್ತಿದ್ದೇವ್ರಿ. ಇದೆಲ್ಲ ರೊಟ್ಟಿ ಮಾಡಕ್ ತೆಗ್ದಾರ ಈಗ. ಅಡ್ಗೆ ಮಾಡಕ್ ಏನ್ ಮಾಡ್ಯಾರ ಅಂತಂದ್ರ ಈಗ ಹೊರಗೆ ಮಾಡ್ಯಾರ ಅಡ್ಗೆ ಮಾಡೋದೆಲ್ಲ. ಅಲ್ಲೇ ಸಿಡಿ ಬುಡಕ ಒಂದ್ ಸ್ವಲ್ಪ ಜಾಗ ಅದ ರೀ. ಈಗ ಖರ್ಚೆಲ್ಲ ಕಡಿಮೆ ಅಲ್ರಿ ಈಗ ಅವಾಗ ಅವ್ರದ್ದು, ಹಾಗಾಗಿ ಹೊರಗೆ ಅಡ್ಗೆ ಮಾಡಕತ್ತಾರ್ರಿ. ಅವಾಗ ಖರ್ಚು ಬಕ್ಕುಳಿತ್ರಿ. ಏನಿಲ್ಲ ಅಂತಂದ್ರು ದಿನಕ್ಕೆ ಐದು ಸೇರಿನ ರೊಟ್ಟಿ ಮಾಡ್ತಿದ್ದೇವ್ರಿ. ನಾಲ್ಕು ಗಂಟೆಗೆ ಎದ್ದು ರೊಟ್ಟಿ ಹಾಕಿಟ್ಟೇವು ಅಂತಂದ್ರ ಏಳು ಗಂಟೆ ತನಕ ರೊಟ್ಟಿ ಮಾಡ್ತಿದ್ದೇವ್ರಿ. ನಾನು ಲಕ್ಷ್ಮಿ ಒಬ್ರು ರೊಟ್ಟಿ ಮಾಡ್ತಿದ್ದೆವು, ಒಬ್ರು ಪಲ್ಯ ಮಾಡ್ತಿದ್ದೇವ್ರಿ.
ಹಂಗೆ ಗಾಳಿ ಬಿಡು
ಹಾಗಾಗಿ ಅವಾಗ ಭಾಳ ಖರ್ಚಲ್ರಿ, ಹಾಗಾಗಿ ಇಲ್ಲೇ ಮಾಡ್ತಿರ್ತಿದ್ದೆವು. ಅವಾಗಿನ ಕಾಲದಾಗ ಗ್ಯಾಸ್ನು ಇದ್ದಿರಲಿಲ್ಲ. ನಮ್ಮ ಮದ್ವೆ ಆಗಿವಾಗ ಹಾಂ ನಮ್ಮ ಮದ್ವೆ ಆಗಿ ಇವಾಗ ಹನ್ನೆರಡು ವರ್ಷ ಕಂಪ್ಲೀಟ್ ಆಗ್ಲಕ್ ಬಂತು ರೀ. ಇನ್ನೊಂದು ಹದಿನೈದು ದಿವಸ ಆದ್ರೆ ಹನ್ನೆರಡು ವರ್ಷನೂ ಕಂಪ್ಲೀಟ್ ಆಗ್ತದೆ ರೀ. ಹಾಗಾಗಿ ಅವಾಗ ಇವೆಲ್ಲ ಏನು ಸೌಲಭ್ಯ ಇರಲಿಲ್ಲ ರೀ. ಇಲ್ಲಿ ನೋಡ್ರಿ, ಇವು ರೊಟ್ಟಿ ಬುಟ್ಟಿಗಳ, ಇಲ್ಲಿ ಉಳಿದಿರೋ ರೊಟ್ಟಿ, ಎಕ್ಸ್ಟ್ರಾ ರೊಟ್ಟಿ ಎಲ್ಲ ಇಲ್ಲಿ ಇಟ್ಟಾರ ನೋಡ್ರಿ. ಈಗ ಸದಾ ಇಲ್ಲೊಂದು ಒಲಿ ಸುಮ್ಮನೆ ಇಟ್ಟಾರ.
ಹಾಯ್
ಇಲ್ಲಿ ಇವಾಗ ಒಂದು ಒಲಿ ಸುಮ್ಮನೆ ಎಮರ್ಜೆನ್ಸಿಗೆ ನಾವು ನಿಂದ್ರಪ್ಪ.
ಹಾಯ್ ಹಾಯ್ ತಾತ ಮಾಡ್ತಿ ನೋಡ್ರಿ ಈಗ.
ಇಲ್ಲಿ ಎಮರ್ಜೆನ್ಸಿ ಅಂತೇಳಿ ಇಲ್ಲಿ ಒಂದು ಒಲಿ ಇಟ್ಟಾರ್ರಿ ಇವಾಗ. ಮತ್ತ ಇಲ್ಲೇ ನೀರ್ ಕಾಸ್ತಿದ್ದೇವ್ರಿ ಅವಾಗ ಬಿ ಮೊದ್ಲೆಲ್ಲ. ಇಲ್ಲಿ ನೀರ್ ಕಾಸೋ ಒಲಿ ನೋಡ್ರಿ ಇದು.
ಇಲ್ಲಿ ಬಸ್ಸಿಲ್ಲ ನೋಡ್ರಿ.
ಇದು ಅಡ್ಗಿ ಮನಿನೂ ಈ ಕಡೆ ಅಡ್ಗೆ ಮಾಡೋದ್ರಿ, ಈಚೆ ಕಡೆಗೆ ಬಚ್ಚಲ್ ಮನಿ ರೀ. ಅಡ್ಗೆ ಮನಿನೂ ಹೌದು, ಈ ಕಡೆ ಬಚ್ಚಲ್ ಮನಿನೂ ಹೌದು. ಇದು ನೀರಿನ ಕಟ್ಟಿ ರೀ. ಇಲ್ಲಿ ಯಾವಾಗ್ನೂ ಅವಾಗಿನ ಹಿಡ್ದಾನು ಈಗ ಇಲ್ಲಿ ನೀರು ತುಂಬ ತುಂಬ ಇಡ್ತಿದ್ದೇವ್ರಿ. ಇದ ನೀರಿನ ಕಟ್ಟಿ ನೋಡ್ರಿ.
ಇದು
ಇದ್ರೊಂದ ಇದ್ರ ಪ್ಯಾಕೇಜ್ ಅಂತ ಕರೀತಾರೆ ನಮ್ಮ ಕಡೆಗೆ. ಇದ್ರೊಳಗ ತುಂಬ ನೀರಾಗ ಬಿಟ್ರ ಅಂತಂದ್ರ ಚಂತನ ಕುಡಿಯಕತ್ತವ್ರಿ. ಕೊಡದೊಳಗಿನ ನೀರು ಅಡ್ಗಿಗೆಲ್ಲ ಬಳಸ್ಕೋತೀವಿ. ಇಲ್ಲೇ ಇಲ್ಲೊಂದಷ್ಟು ಬಾಂಡೆ ಇಡಾಕ ಅಲ್ಮರಿ ರೀ.
ಶಮ್ಮು ಉಚ್ಚೆ ಮಾಡ್ತಿ,
ಇದೊಂದು ಅಲ್ಮರಿ.
ಉಚ್ಚೆ ಮಾಡ್ತಾನೆ.
ಇಲ್ಲೇ ನೋಡಿದ್ರ ಇದೊಂದು ಸಿಲಿಪ್ ರೀ ನಮ್ಮ ಅನ್ನಪೂರ್ಣ ಅಂದ್ರಿ.
ಅಯ್ಯೋ ಶಮ್ಮು ಶಮ್ಮು ಬಚ್ಚ ಐದು ಒಯ್ಲಕ
ಆ ಇದು ಮನಿ ಬರೀ ಎರಡು ರೂಮ್ ಅಷ್ಟೇ ಅದಾವ್ರಿ. ಒಂದು ಪಡ್ಸಲ್ಗಿ ಅದ ರೀ. ಆ ರೂಮ್ ಏನಿಲ್ರಿ. ಇದು ಅತ್ತೆ ಮಾವಾಗ ಇರೋ ತನಕ ಅವ್ರಿಗೆ ಇರ್ಲಕ್ ಬೇಕಲ್ರಿ. ಹಂಗಾಗಿ ನಮ್ಮ ಊರು ಜನಕ್ಕ ಹೊರಗಡೆ ಒಂದೊಂದು ಪ್ಲಾಟ್ ಅದಾವ, ಕಟ್ಕೋಬೇಕ್ರಿ. ನಮಗೆ ಇರ್ಲಕ್ಕಂತ ನಮಗೆ ಮನೆ ಮನಿ ಇಲ್ರಿ ಸದ್ಯಕ್ಕ. ಆದ್ರ ಇದು ಇದ್ದಿರೋದ ಅತ್ತೆ ಮಾವ್ರಿಗೋಸ್ಕರ ಇವ್ ಎರಡು ರೂಮ್ ಅದಾವ್ರಿ ಅಷ್ಟೇ ರೀ. ನಮ್ಗಂತಂದ್ರ ಏನಾದ್ರು ಇದ್ದಾಗ ನಾವ ಇಲ್ಲಿಗೆ ಬರ್ತೇವ್ರಿ. ಇಲ್ಲೆಲ್ಲ ಮ್ಯಾಲೆಲ್ಲ ನೋಡ್ರಿ, ಇಲ್ಲಿ ಬಾಂಡೆ ಡಬ್ಬ ಕೆರೆಯಲ್ಲಿ ಅಡ್ಗಿಗೆ ಬೇಕಾಗೋ ಸಾಮಾನುಗಳೆಲ್ಲ ಬಿಡ್ತಾರೆ. ಇಲ್ಲಿ ಬಂದ್ರ ಅಡ್ಗೆ ಮಾಡೋ ಮಸಾಲೆ ಅದು, ಎಣ್ಣೆ ಮತ್ತು ಮಸಾಲೆ ಇವೆಲ್ಲ ಇಲ್ಲಿ ಇಡ್ತಾರೆ ಅಡ್ಗೆ ಸಾಮಾನುಗಳು.
ತಟಾರಿ.
ಮೊದಲು ಭೀ ನಾವು ಎಣ್ಣೆ ಪಿಣ್ಣಿ ಎಲ್ಲ ಇಲ್ಲೇ ಇಡ್ತಿದ್ದೇವ್ರಿ ನಾವು ಅಡುಗೆ ಮಾಡ್ಬೇಕಾದ್ರೂ. ಈಗಲೂ ನಾನು ಇಲ್ಲೇ ಇಡ್ತಾರೆ. ಈ ಪಿಸ್ಬಿಗಳ್ದಾಗ ಏನಂತಂದ್ರೆ ನಮ್ಮ ಅತ್ತಿ ಎಲ್ಲ ಸಣ್ಣ ಸಣ್ಣ ಗಂಟು ಕಟ್ಟಿದ ಮಸಾಲೆಗಳು ಅದು ಎಲ್ಲ ಈ ಪಿಸ್ಬಿ ತುಂಬಿಡ್ತಾಳ್ರಿ.
ಈ ಶಮ್ಮು ನೀರು ಚೆಲ್ಲುತ್ತೆ.
ಹ್ಮ್ ಈಗ ಅಚ್ಚಿ ಕಡೆಗೆ ದೇವ್ರ ಮನೆಗೆ ಹೋಗಮ್ರಿ. ಒಂದು ದೇವ್ರ ಮನೆ, ಒಂದು ಅಡ್ಗೆ ಮನೆ ಅದ ರೀ, ಒಂದು ಪಡ್ಸಲಿ ಅದ ರೀ. ಇದು ಇಷ್ಟ ರೂಮ್ ರೀ.
ಪಡ್ಸಲ್ಲೇ
ಮತ್ತು ಮ್ಯಾಲೆ ಯಾವ ರೀತಿ ಅಂತ ನಾನು ತೋರಿಸ್ತೀನಿ ನೋಡ್ರಿ. ಮ್ಯಾಲೆ
ಹಿಡಿ.
ಇದು ಜಂತಿ ಮನಿ ಅಂತಾರ್ರಿ. ಪುರ್ಕಲ್ ಮನಿ, ಜಂತಿ ಮನಿ ಅಂತ ಕರೀತಾರ. ಮತ್ತ ಪೂರ್ತಿ ಇದು ಹೊಗಿ ಸುತ್ತಿ ಕರ್ರಗಾಗ್ಬಿಟ್ಟಾವ ನೋಡ್ರಿ. ಅವಾಗ ನಾವ ಫುಲ್ ಅಡ್ಗಿ ಒಳಗ್ ಮಾಡ್ತಿದ್ದೇವಲ್ರಿ, ಅದಕ್ಕ ಹೊಗಿ ಸುತ್ತಿ ಕರ್ರಗಾಗ್ಬಿಟ್ಟಾವ್ರಿ.
ತಿರುಗಿಸ್ಬೇಡ,
ಸುಮ್ ತೆಗಿಸಿ.
ಕಟ್ ಮಾಡಿ.
ಕಟ್ ಮಾಡಿ ಯಾವ್ದು ಇದನ್ನೇ ಅಲ್ಲ.
ಎಷ್ಟು ನಿಮಿಷ ಆಯ್ತು? ಆರು ನಿಮಿಷ.
ಹ್ಞೂ ಮಾಡಿ ನಡಿ.
ಇಲ್ಲ ಮತ್ತೆ ನೋಡ್ರಿ.
ಈಗ ನೋಡ್ರಿ, ಇದು ಇಲ್ಲೇ ದೇವ್ರ ಮನಿ ರೀ. ಇದು ದೇವ್ರ ಮನಿ ಹೆಂಗದ ಅಂತ ನಾನು ತೋರಿಸ್ತೀನಿ.
ಇಲ್ಲಿ ದೂರ ನೋಡ್ರಿ.
ಇವಾಗ ಫಸ್ಟಿಗೆ ಬಂದ್ರೆ ಇಲ್ಲಿ ದೇವ್ರ ಜಗಲಿ ನೋಡ್ರಿ.
ಚಂದ ಗಾಳಿ ಅದು.
ದೇವ್ರ ಜಗಲಿ ಮೇಲೆ ಎರಡ ಕುದುರೆ ಅದಾವ್ರಿ, ಮತ್ತ ಒಂದ್ ಹನುಮಾನ್ ದೇವ್ರ ಮೂರ್ತಿ ಅದ, ಮತ್ತ ಅವ್ರ ಅತ್ತಿಗೋಳ್ರಿ. ಈಗ ತೀರ್ಕೊಂಡಿರ್ತಾರಲ್ರಿ ಮನಿಯೊಳಗೆ ಹಿರಿಯರ, ಹಿರಿಯರ್ ತೀರ್ಕೊಂಡಿರೋರ್ದ ರತಿಗಳು ನೋಡ್ರಿ ಅವು ಅಲ್ಲೆಲ್ಲ ಕಾಣಿಸೋದು.
ಕಾಲಕ್ ಫೋನ್ ನೋಡು.
ಈ ಕಡೆ ಬಾ, ನಾವು ಈ ಕಡೆ ಬಾ.
ಅಮ್ಮು ಯಾವತ್ತು
ಇದು ಬಂದ್ಬಿಟ್ಟು ಸಿಂಗೋಡನ್ ಫೋಟೋ ರೀ. ಮತ್ತ ಅಲ್ಲಿ ನೋಡ್ರಿ, ಅದು ಹನ್ಕಿರಣಗಿ ಮರ್ಗಮಾಯಿನ ಫೋಟೋ ರೀ. ಇಲ್ಲೂ ಇದು ಕಾಣಿಸೋದ ಶ್ರೀಶೈಲ ಶ್ರೀಶೈಲ ಮಲ್ಲಿಕಾರ್ಜುನ ಅಂದ್ರಿ ಇದು.
ಅಂದ್ರಿ
ಮತ್ತೆ ಇಲ್ಲಿ ನಮ್ಮ ಅತ್ತಿದ ಅವ್ವರ ಫೋಟೋ ರೀ ಇದು, ಆಯರ್ ಫೋಟೋ ರೀ.
ಹಾ
ಇಲ್ಲ ಆಯಾರ ನೋಡ್ರಿ, ನಮ್ಮ ಆಯಾರ.
ಮ್ಯಾಲೆಲ್ಲ ಸಾಮಾನುಗಳು ನೋಡ್ರಿ ಇಲ್ಲಿ ಬೇಕೆಲ್ಲ ಸಾಮಾನುಗಳೆಲ್ಲ ಇಲ್ಲಿ ಡಬ್ಬ ಹಾಕ್ಬಿಡ್ತಾರೆ ನಮ್ಮ ಅತ್ತರ.
ಸರ
ಇಲ್ಲೆಲ್ಲ ಕಡೆಗೂ ಇವು ಬೇಕೆಲ್ಲ ಸಾಮಾನುಗಳು ನೋಡ್ರಿ, ಬೊಗಣಿ ಅವು ಎಲ್ಲ ಅಷ್ಟು ಯಾವಾಗ ಬೇಕು ಅವಾಗ ತಗೋತಾರೆ ಇವು
ಯಾವ ಚಂಬು ಬಿ ಹಂಗೆ.
ಸಾಮಾನುಗಳೆಲ್ಲ. ಹ್ಮ್ ಇದು ಅಂತಂದ್ರ ಹಳ್ಳಿ ಕಡೆಗೆ ಹೆಂಗಂತಂದ್ರ ಜಂಪ ಅಂತ ಇರ್ತವ್ರಿ ಬಟ್ಟೆ ಹಾಕ್ಲಕ್ಕ. ಇದು ಬಟ್ಟೆ ಹಾಕದ ಜಂಪ ನೋಡ್ರಿ ಇದು. ಇಲ್ಲೆಲ್ಲ ಬಟ್ಟಿಗಳು ತಂದ ಈಗ ಒಣಗಿರ್ತಾವಲ್ರಿ, ಒಣಗಿದ ಬಟ್ಟೆ ಎಲ್ಲ ತಂದ ಇಲ್ಲಿ ಹಾಕ್ತಾರೆ ಜಂಪಕ್ಕ. ಮತ್ತ ಇವು ಅಂತ್ರ ಹೋದ ವರ್ಷ ಮದ್ವಿ ಒಳಗ ಖರೀದಿ ಮಾಡಿದ್ದು ಹ್ಮ್ ಬುಟ್ಟಿ ಮರಗಳು ನೋಡ್ರಿ. ನಮ್ಮ ಮೈದ್ನನ್ ಮದ್ವೆ ಐತ್ರಿ ಹೋದ ವರ್ಷ.
ಬಾಯ್ ತಕೋ ಆಯ್ ಬಲೋ ಯಾ ಮಾಯಾ ಮಾಲ್ತಾಳಿ.
ಮದ್ವಿ ಮಾಡಿದಾಗ ಖರೀದಿ ಮಾಡ್ತಾರೆ ಬುಟ್ಟಿ ಮರ ಎಲ್ಲ ಅವಾಗಿ ನೋಡ್ರಿ. ಈಗ ಕುರ್ಚಿಗಳ್ರಿ,
ಮೈ ಮೈ ತೊಳೆದ್ ನೋಡು.
ಹ್ಞೂ
ಕುರ್ಚಿನ ಇಲ್ಲಿ ಇಟ್ರ ಜಾಗ ಭಾಳ ಹತ್ತದ್ರಿ. ಇರೋದು ಬರೀ ಎರಡು ರೂಮ್ ಅಷ್ಟ, ಹಂಗಾಗಿ ಭಾಳ ಹತ್ತು ಜಾಗ ಸಲೇಕ ಅಲ್ಲಷ್ಟು ಅಲ್ಲಿದೆಲ್ಲ ಇಲ್ಲಿ ಇಟ್ಬಿಟ್ಟಿದೇವ್ರಿ, ಜಾಗ ಸಾಲಂಗಿಲ್ಲ. ಇವಂತಂದ್ರ ಡಬ್ಬಿಗಳು, ಬಟ್ಟೆ ಅದೆಲ್ಲ ಇಡೋ ಡಬ್ಬಿಗಳು ನೋಡ್ರಿ ಇವೆಲ್ಲ.
ಇಲ್ಲ
ಈಚೆ ಕಡೆಗೆ ಅಂತಂದ್ರ ಏನಾದ್ರು ಡಬ್ಬಿಗಳು ಅದು ಬೇಕೆಲ್ಲಾದ್ರು ಡಬ್ಬಿಗಳು ಸಾಮಾನುಗಳೆಲ್ಲ ತಂದ ಇವು ಇಟ್ಬಿಡ್ತಾರೆ.
ಇಲ್ಲ ಪೂರ್ತ ನೋಡ್ರಿ. ಹಾಯ್
ಇವು ಮಾಡಗಳು ಇರ್ತಾವ ನಮ್ಮ ಕಡೆಗೆ. ಈ ಮಾಡಿದಾಗ ಏನ್ ಸಿಕ್ಕಿದ್ದು ಹ್ಮ್ ಯಾವ್ದು ಇದು
ಹಾಯ್.
ಆಲ್ಮರಿ.
ಸೈಕಲ್, ಬಾಬನ್ ಸೈಕಲ್ ಅದ.
ಕೊಡು.
ಬೇಕೆಲ್ಲಾರ್ದು ಏನಾರು ಸಾಮಾನು ಇದ್ರೆ ಈ ಮಾಡಗೋದ ಒತ್ತಿ ಒತ್ತಿ ಇಟ್ಬಿಡ್ತಾರ್ರಿ.
ಚೆನ್ನಾಗಿ ತಗೋ ತಗೋಲ್ಲ.
ಮತ್ತೆ ಇಲ್ಲೇ ಬಂದ್ರೆ ಇವು ಡಬ್ಬಿಗಳೇ ನೋಡಿ. ಈಗ ಇದಿಷ್ಟು ನೋಡ್ರಿ. ಮತ್ತು ಇವು ವಟ್ಗಗಳು ಮತ್ತು ಇವೆಲ್ಲ ಇಟ್ರ. ಮತ್ತು ಇಲ್ಲಿ ಬಂದ್ರ ಇದ್ರೊಳಗೆ ನೋಡ್ರಿ, ಇವು ಇಷ್ಟು ಪೂರ್ತಿ ಏನ್ ಚೀಲ ಏನ್ ಕಾಣಿಸ್ತಲ್ರಿ, ಇದು ಪೂರ್ತಿ ಹೌಂದಿಗಳು ನೋಡ್ರಿ ಇವು.
ಹಾಯ್.
ಇವು ಹೊಸ ಹೊಲ್ದು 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 ಇಟ್ಟಿರೋ ಹೊಂದಿಗಳ್ರಿ ಇವು. ಪೂರಾ ಇದೊಂದು ಚೀಲ ಪ್ಯಾಕ್ ಹೊಂದಿಗಳು ನೋಡ್ರಿ ಇವು. ಯಾರಾದ್ರೂ ಬೀಗರು ಅದು ಬಂದಾಗ ಮಾಡಿದಾಗ ತೆಗಿತಾರ, ಮತ್ತ ತೆಗೆದಿಡ್ತಾರೆ. ಡೈಲಿ ಹಾಕ್ಲಕ್ಕ ಹೊಂದಿಗಳು ಹೊರಗಿರ್ತಾವ. ಇವು ಹೊಲ್ದಲ್ಲಿ ತೆಗೆದು ಇಟ್ಟಿದ್ದು ಹೊಂದಿರಿ ಇದಿಷ್ಟುನು. ಮತ್ತು ಇವು ಗಡ್ಗಿ ಹೊಳ್ದಾಗ ಏನೇನು ಹಾಕಿರ್ತಾಳ ಮತ್ತೆ ಅಂತಂದ್ರೆ ಶಾವ್ಗಿ ಒಂದ್ರೊಳಗೆ ಶಾವ್ಗಿ. ಇವಾಗ ಕಡ್ಲಿ ಪಲ್ಯ ಮಾಡ್ತಾರೆ ಭಾಳ, ಕಡ್ಲಿ ಪಲ್ಯ ಈ ಕಡೆ ಹಳ್ಳಿ ಕಡೆಗೆಲ್ಲ
ನಾಗೆ ಅಲ್ಲಿ ಬರಿ ಹಾಕಿ.
ಕಡ್ಲಿ ಪಲ್ಯ, ಶಾವ್ಗಿ ಮತ್ತ ಹಾ ಕುರುಡ್ಗಿ ಎಲ್ಲ ಇವ ಒಂದೊಂದು ಡಬ್ಬಿಗೊಳದಾಗ ತುಂಬಿ ತುಂಬಿ ಇಡ್ತಾರ ನೋಡ್ರಿ ಇಲ್ಲೆಲ್ಲ.
ನಾಗೆ ಅಲ್ಲಿ ಬರಿ ಇಟ್ಟ ಕಾಲಕ್ಕಿ ನಡ್ಸೋಂಗಿದಿ ಬಾಯಿ ಕಡೆ.
ಅಲ್ಲೆಲ್ಲ ಕಾಣಿಸ್ತಾವಲ್ರಿ. ಇದೆ ನೋಡ್ರಿ ಹಳ್ಳಿ home tour ರೀ. ಮತ್ತು ಇವತ್ತಿನ ವಿಡಿಯೋಸ್ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಫ್ರೆಂಡ್ಸ್, ಈಗ home tour ವಿಡಿಯೋಸ್ನ ನೋಡ್ಕೊಂಬಂದ್ರಲ್ರಿ, ಯಾವ ರೀತಿ ಅದ ನಮ್ಮ ಗಂಡನ ಮನೆ ಯಾವ ರೀತಿ ಅದ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ ರೀ. ಇವತ್ತು ನಾನು ಇಷ್ಟು ದಿವಸ ಆದ್ರೂ ನನ್ನ home tour video ಮಾಡಿರ್ಲಿಲ್ಲ ರೀ. ಊರಿಗೆ ಹೋಗ್ತಿದ್ದೆ ಬರ್ತಿದ್ದೆ, ಆದ್ರೆ ಮಾಡೋಕ್ಕಾಗಿರ್ಲಿಲ್ಲ ರೀ. ನೀವೆಲ್ಲ ಹೇಳ್ಬೋದು ಇಷ್ಟು ಮನೆ ಅದ ಇರ್ಲಕ್ಕ ಮನೆ ಇಲ್ಲ ಅಂತೀರತ್ ಹೇಳ್ಬಿಟ್ಟು ಹೇಳ್ಬೋದು ರೀ. ಅದಕ್ಕೆ ನಾನು ಇವಾಗ ಹೇಳಕತ್ತಿರೋದ್ರಿ. ಅದು ರೂಮ್ ಬಿ ಎಷ್ಟವ ಅಂತ ತೋರ್ಸಿನ್ರಿ ನಾನು. ಇರೋದ ಎರಡು ರೂಮ್ ರೀ, ಮತ್ತು ಅದೊಂದು ಪಡ್ಸಲಿ, ಅಂದ್ರೆ ನಮ್ಮ ಕಡೆಗೆ ಅದಕ್ಕೆ ಪಡ್ಸಲಿ ಅಂತ ಕರೀತಾರೆ ರೀ, ಕೆಲವೊಂದು ಕಡೆ ಹಾಲ್ ಅಂತಾರಲ್ರಿ. ಅದು ಕಷ್ಟ ಛತ್ ಇದ್ದಿರೋದ್ರಿ. ಹಿಂದೆ ಏನದಲ್ರಿ ಅವು ನಾನು ತೋರ್ಸಿನಲ್ರಿ ವಿಡಿಯೋದೊಳಗೆ, ಕಲ್ರಿ, ಅಂದ್ರೆ ನಮ್ಮ ಕಡೆಗೆ ಅದಕ್ಕೆ ಪುರ್ಕಲಿನ ಮನಿ ಅಂತೇಳಿ ಕರೀತಾರೆ ರೀ. ಪುರ್ಕಲಿನ ಮನಿ ಅದ ರೀ ಅದು ಹಿಂದೆ ಬಾಜು. ಹಿಂದ್ಗಡೆ ಎರಡು ರೂಮು ಏನು ತೋರ್ಸಿನಲ್ರಿ, ದೇವ್ರ ಮನಿ ಮತ್ತು ಅಡ್ಗೆ ಮನಿ ಎರಡಕ್ಕೂ ಪುರ್ಕಲ್ ಮನಿ ರೀ ಅದು. ಅಂದ್ರೆ ಮ್ಯಾಲ ಕಟ್ಗೆ ಹಾಕ್ತಾರೆ, ಕಟ್ಗೆ ಮೇಲೆ ಏನು ಮಾಡ್ತಾರೆ ಅಂತಂದ್ರೆ ಅವು ದೊಡ್ಡ ದೊಡ್ಡ ಪರ್ಸಿಗಳು ಇಡ್ತಾರೆ ರೀ. ಆ ರೀತಿ ಮನಿ ರೀ ಅವು ಎರಡೂ. ಇದು ಹೊರಗೆ ಅದೇನು ಹಾಲ್ ಅದಲ್ರಿ, ಹಾಲ್ ಮಾತ್ರ ಛತ್ ಹಾಕಿರೋದ್ರಿ, ಅದು ಅಷ್ಟಕ್ಕೆ ಛತ್ ಹಾಕ್ಯಾರ್ರಿ. ಹಂಗೆ ಈಗ ನೋಡ್ರಿ ನಮ್ಮ ಯಜಮಾನ್ರಿರೋದು ಮೂರು ಜನ ಅಣ್ಣ ತಮ್ಮಂದಿರ್ರಿ ಅವರು. ಮೂರು ಜನ ಅಣ್ಣ ತಮ್ಮದಿರ್ದಾಗ ಈಗ ನಾವು ಇಬ್ಬರ ಸಪ್ರೇಟ್ ಇದ್ದೀರಿ. ಅಂದ್ರೆ ಈಗ ನಮ್ಮ ಲಕ್ಷ್ಮಿಯವರು ಸಪ್ರೇಟ್ ಅದ ರೀ, ನಾವು ಸಪ್ರೇಟ್ ಇದ್ದೀವಿ. ಈಗ ನಮ್ಮ ಮೈದ್ನ ಒಬ್ಬ, ನಮ್ಮ ಅತ್ತೆ ನಮ್ಮ ಮಾವನ ಜೊತೆ ಹನಾರಿ ಒಬ್ಬವ. ಹೋದ ವರ್ಷ ಅವ್ನ ಮದ್ವೆ ಮಾಡೀವಿ. ಈಗ ಒಬ್ಬವ ಅತ್ತೆ ಮಾವನ ಜೊತೆ ಇದ್ದಿರೋದು. ನಾವು ಇವ್ರು ಮೂರು ಜನ ಅಣ್ಣ ತಮ್ಮಂದಿರು ಇರೋದ ಅದು ಒಂದೇ ಮನೆ. ಮತ್ತು ಅತ್ತೆ ಮಾವರಿಗೆ ಇರೋ ತನಕ ಅತ್ತೆ ಮಾವರಿಗೆ ಇರಕ್ಕೆ ಅದು ಮನೆ ಬೇಕಲ್ರಿ. ನಮ್ದಂತೂ ಹೊಲ ಇಲ್ಲ ಇಲ್ಲ ಇರ್ಲಕ್ಕಾದ್ರೂ ಅವ್ರಿಗೆ ಮನೆ ಬೇಕಲ್ರಿ, ಅದು ಇರ್ಲಕ್ಕ ಅತ್ತೆ ಮಾವರಿಗೆ ಮನೆ ಅದ ರೀ ಅದೊಂದು. ಹಾಗಾಗಿ ಈಗ ಸದ್ ನೋಡ್ರಿ ನಮ್ಗೆ ಈಗ ಲಕ್ಷ್ಮಿಯವರ ಜಾಗ ಅದ ರೀ, ಕಟ್ಕೊಳಕ ಒಂದು ಸ್ವಲ್ಪ ಜಾಗ ಅದ ರೀ. ಮೂರು ಮೂರು ಜನಕ್ಕೂ ಮನೆ ಕಟ್ಕೊಳಕ ಜಾಗ ಅದ ಒಂದು ಸ್ವಲ್ಪ. ಆದ್ರೆ ಇನ್ನು ಇಲ್ಲ ಸದ್ಯ ಕಟ್ಕೊಂಡಿದ್ದಿರೋದು ನಮ್ಮ ಲಕ್ಷ್ಮಿಯವ್ರು ಮಾತ್ರ ರೀ. ನಮ್ಮ ನಾವಂತೂ ಇನ್ನೂ ಮನೆ ಕಟ್ಕೊಂಡಿಲ್ಲ. ಈಗ ನಾವು ಏನಾದರೂ ಊರಿಗೆ ಈಗ ಜಾತ್ರೆ ಅದು ಇದ್ದಾಗ ಮತ್ತು ಏನಾದರೂ ಫಂಕ್ಷನ್ ಇದ್ದಾಗ ಹೋಗ್ಬೇಕಂತಂದ್ರೆ ನಮ್ಮ ಅತ್ತೆ ಮಾವ ಇರೋ ಮನೆಗೇನೆ ಹೋಗ್ಬೇಕ್ರಿ ನಾವು. ಅಲ್ಲಿ ಹೋಗಿನೇ ಏನಾದರೂ ಜಾತ್ರೆ ಇರಲಿ ಫಂಕ್ಷನ್ ಇರಲಿ ಅವ್ರ ಮನೆಯೊಳಗೆ ಮಾಡ್ಕೊಂಬರ್ತೇವ್ರಿ ನಾವು. ಆದ್ರೆ ನಮ್ಮದು ಅಂಥೇಳಿ ಮನೆ ಮಾತ್ರ ಇನ್ನೂ ಇಲ್ರಿ ನಮ್ಗಲ್ಲಿ. ಅದು ಇದ್ದಿರೋ ಮನೆ ಅತ್ತೆ ಮಾವರಿಗೋಸ್ಕರ ಇರೋದ್ರಿ ಅದು. ಅತ್ತೆ ಮಾವರಿಗೆ ಇರೋ ತನಕ ಇರೋದಕ್ಕೆ ಬಿಟ್ಟಿರೋ ಮನೆ ನೋಡ್ರಿ ಅದು, ಅತ್ತೆ ಮಾವರಿಗೆ ಇರ್ಲಕ್ಕೆ ಬಿಟ್ಟಿರೋ ಮನೆ ರೀ. ನಮ್ಗೆ ಅಂಥೇಳಿ ಇರಕ್ಕೆ ಮನೆ ಇಲ್ರಿ, ಮತ್ತು ಹೊಲನೂ ಇಲ್ರಿ. ಹೊಲನೂ ಇರ್ಲಾರ್ಸ್ಲಕ್ಕ ನಾವು ಇಲ್ಲಿ ಬಂದ ಬೇರೆ ಹೊಲದಾಗ ಜೀವನ ಮಾಡಕತ್ತಿರೋದ್ರಿ. ಅಲ್ಲಿ ಈಗ ನಾವು ಸಪ್ರೇಟ್ ಆದಮೇಲೆ ಅಲ್ಲಿ ಮಾಡಿ ಉಳಕ್ಕೆ ಏನೂ ಇರ್ಲಾಕ ಮನಿನೂ ಇಲ್ಲ, ಕಿರಾಯಿ ಮನೆ ಒಳಗೆ ಇರಬೇಕು. ಮತ್ತು ಮಾಡಿ ಉಳಕ್ಕೆ ಹೊಲನೂ ಇಲ್ಲ, ಮತ್ತು ಬೇರೆ ಹೊಲದಾಗೆ ದುಡಿಬೇಕು ಹೆಂಗಿದ್ರು ಭೀ ಅಂಥೇಳಿನೇ ಈ ಕಡೆ ಒಂದು ಸ್ವಲ್ಪ ತೋಟ ಪಟ್ಟಿ ಅವ, ಅಂದ್ರೆ ತೋಟಗಳವ, ಏನಾದರೂ ಮಾಡಿದ್ರೆ ಏನಾರ ಆತು ಅಂತ ಅನ್ಕೊಂಡು ಈ ಕಡೆ ಬಂದು ನಾವು ಇರೋದ್ರಿ. ಊರು ಬಿಟ್ಟು ಊರಿಗೆ ಬಂದಿರೋದ್ರಿ. ನಮ್ಮ ಲಕ್ಷ್ಮಿಯವರು ಒಂದು ಗೋರ್ಮೆಂಟ್ ರೂಮ್ ಮನೆ ಆಗ್ಯದ್ರಿ ಅವ್ರಿಗೆ, ಇನ್ನೊಂದು ತಮ್ಮ ಕೈಲಿಂತ ದುಡ್ದು ಹಾಕಿಬಿಟ್ಟು ಕಟ್ಕೊಂಡಾರ್ರಿ. ಎರಡು ರೂಮ್ ಕಟ್ಕೊಂಡಾರ್ರಿ ಅವ್ರು ಲಕ್ಷ್ಮಿಯವರು. ಅದ್ರಾಗ ನಮ್ಮ ಮದ್ವೆ ಆಗಿ ಇವಾಗ ಹನ್ನೆರಡು ವರ್ಷ ಕಂಪ್ಲೀಟ್ ಆಗ್ಲಕ್ಕ ಬಂತ್ರಿ.
ಮದುವೆ ಆಗಿ ನಮ್ಮದು ಲಕ್ಷ್ಮೀದು ಒಮ್ಮಲ್ಗೆ ಮದುವೆ ಆಗಿರೋದ್ರಿ. ಹಾಗಾಗಿ ನಮ್ದೀಗ ಹನ್ನೆರಡು ವರ್ಷ ಕಂಪ್ಲೀಟ್ ಆಗ್ಲಕ್ಕೆ ಬಂತ್ರಿ ಮದುವೆ ಆಗಿ. ಅವರ ಮದ್ವೆ ಆದ್ಮೇಲೆ ಮೂರು ವರ್ಷ ಅಷ್ಟ ಕೂಡಿದ್ರು ರೀ ನಮ್ಮ ಲಕ್ಷ್ಮಿಯವ್ರು. ಅಂದ್ರೆ ಎಲ್ಲರೂ ಒಟ್ಟಿಗೆ ಇರೋದ ಮದ್ವೆ ಆದ್ಮೇಲೆ ಮೂರು ವರ್ಷ ತನಕ ಇದ್ರು ರೀ ಅವರು. ನಮ್ಮ ಲಕ್ಷ್ಮಿಯವರ ಸಪ್ರೇಟ್ ಆದ್ರಿ ಮೂರು ವರ್ಷಕ್ಕೇನೆ. ಅವರು ಮೂರು ವರ್ಷಕ್ಕೇನೆ ಸಪ್ರೇಟ್ ಆದ್ಮೇಲೆ ನಾವು ಮತ್ತೆ ಮೂರು ವರ್ಷ ನಮ್ಮ ಅತ್ತೆ ಮಾವ್ರ ಜೊತೆನೇ ಇದ್ದೇವ್ರಿ ನಾವು. ನಾನು ಆರು ವರ್ಷ ಆ ಮನೆಯೊಳಗೆ ಜೀವನ ಮಾಡೀನಿ ರೀ ನಾನು ಕೂಡ. ನಾನೀಗ ಏನು home tour ಮಾಡಿನಲ್ರಿ, ಅದೇ ಮನೆಯೊಳಗೆ ನನ್ನ ಆರು ವರ್ಷದ ಆರು ವರ್ಷಗಳ ಕಾಲ ನಾನು ಅದೇ ಮನೆಯೊಳಗೆ ಜೀವನ ಮಾಡೀನಿ ರೀ. ನಮ್ಮ ಲಕ್ಷ್ಮಿ ಮೂರು ವರ್ಷ ತನಕ ಇದ್ದು ಆಕಿನೂ ನಾನು ಒಟ್ಟಿಗೆ ಮೂರು ವರ್ಷ ಅದೇ ಮನೆಯೊಳಗೆ ಅಂದ್ರೆ ಅದೇ ಮನೆಯೊಳಗೆ ಇಬ್ಬರು ಕೂಡ ಜೀವನ ಮಾಡಿದ್ದೀವಿ. ಎರಡು ರೂಮ್ ಅದಾವಲ್ರಿ. ಈಗ ಲಕ್ಷ್ಮಿ ಒಬ್ರದ ಮಂಚ ಟೀಚರಿ ನಾವು ಪಡ್ಸಲಿ ಒಳಗೆ ಹಾಕಿದ್ದೇವೆ ರೀ. ಒಬ್ರು ಮಂಚ ಟೀಚರಿ ದೇವ್ರ ಮನೆ ಹಾಕಿದೇವ್ರಿ. ದೇವ್ರ ಮನ್ಯಾಗ ಮಂಚ ಟೀಚರಿಗೆ ಪೂರ್ತಿ ಪ್ಯಾಕ್ ಆಗಿಬಿಟ್ಟಿತ್ರಿ ಅವಾಗ. ಅಂದ್ರೆ ಹತ್ತಿ ಜಾಗ ರೀ ಭಾಳ ಅದು. ಸೊ ಅದು ಜಾಗ ನಮ್ಮ ಯಜಮಾನ್ರದ ಆಯಿಯವ್ರ ಜಾಗ ರೀ. ಇವ್ರದ್ದು ಊರ ನಮ್ಮ ಯಜಮಾನ್ರ ತಳ ಹೊನ್ಕಿರಣಗಿರಿ, ಆದ್ರೆ ನಮ್ಮ ಯಜಮಾನ್ರ ಆಯಿದ ತವ್ರ ಮನೆ ರೀ ಅದು ಫಿರೋಜಾಬಾದ. ಅವ್ರಿಗೆ ಯಜಮಾನ್ರ ತಾಯಿಗೆ ಯಜಮಾನ್ರ ಆಯಿಗೆ ನಮ್ಮ ಮಾವನ ಅವ್ವರಿಗೆ ಅಣ್ಣ ತಮ್ಮದಿರು ಇದ್ದಿರ್ಲಿಲ್ಲ ರೀ. ಅದಕ್ಕೆ ಅವ್ರ ಹೊನ್ಕಿರಣಿಗೆ ಬಿಟ್ಟು ಫಿರೋಜಾಬಾದ್ಗೆ ಅಣ್ಣ ತಮ್ಮದಿರು ಇರ್ಲಾರ್ಸ್ಲೆಕ್ಕ ಅದಿಷ್ಟು ಮನೆ ಅದು ಇದ್ಸಲಕ್ಕ ಅಲ್ಲಿಗೆ ಹೋಗಿದ್ರು ರೀ ಅವರು. ಅವ್ರ ಜಾಗ ರೀ ಅದಷ್ಟು ಅವ್ರದ್ದು ಇದ್ದಷ್ಟು ಜಾಗದೊಳಗೆ ನಮ್ಮ ಅತ್ತೆ ಮಾವ ಅದಿಷ್ಟು ಮನೆ ಕಟ್ಟಿದ್ರು ರೀ ಅವರು. ಹಾಗಾಗಿ ಈಗ ಅದೇ ಮನಿನ ನಮ್ಮ ಅತ್ತೆ ಮಾವರಿಗೆ ಇರೋದಕ್ಕೆ ಬಿಟ್ಟಿರೋದ್ರಿ. ಹಾಗಾಗಿ ನೋಡ್ರಿ ಫ್ರೆಂಡ್ಸ, ನಮ್ಗೆ ಇರೋಕೆ ಜಾಗ ಇಲ್ಲ. ಹೊಲ್ದಾಗ ದುಡ್ಕೊಂಡು ತಿನ್ಬೇಕಂತಂದ್ರೆ ಹೊಲನೂ ಇಲ್ರಿ. ಇದೆಲ್ಲ ಸಾಧ್ಯ ಆಗ್ಬೇಕಂತಂದ್ರೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಆಶೀರ್ವಾದನ ಬೇಕ್ರಿ ನಮ್ಗೆ. ನನಗೂ ಕೂಡ ಒಂದು ಆಸೆ ರೀ, ಈಗ ನಮ್ಮ ಲಕ್ಷ್ಮಿಯವ್ರ ಥರ ಸುಮ್ಮನೆ ಒಂದು ಸಣ್ಣದಾದ್ರೂ ಪರವಾಗಿಲ್ಲ ನಮ್ಮದು ಅಂತ ಹೇಳಿ ಹೋಗಿದ ತಕ್ಷಣ ಇರೋದಕ್ಕೆ ಒಂದು ಗುಡಿಸ್ಲಿರ್ಬೇಕನ್ನೋದು ನಂದು ಒಂದು ಆಸೆ ರೀ. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಸಹಕಾರ ಸಿಕ್ಕರೆ ನಾನು ಕೂಡ ಒಂದು ಪುಟ್ಟ ಗೂಡು ಕಟ್ಕೋಬೇಕನ್ನೋದೊಂದು ನನ್ಗೆ ದೊಡ್ಡ ಆಸೆ ನೋಡ್ರಿ ಫ್ರೆಂಡ್ಸ.
ಅದು ಚಲೋ ಇಲ್ಲ, ಅದು ಚಲೋ ಇಲ್ಲ, ಅದು ಚಲೋ ಇಲ್ಲ, ಚಲೋ ಇಲ್ಲ, ಚಲೋ ಅದು.
ಇವತ್ತಿನ ವಿಡಿಯೋ ಸಹ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.